ಸರ್, ಮುಗಿಸೋಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಕ್ವಶನ್ ಇದೆ ಸರ್. Yatnal ರ ಒಂದೊಳೆ ಬಿಜೆಪಿ ಕ್ರಮ ಕೈಗೊಂಡ್ರೆ ಬೇರೆ ಪಕ್ಷ ಕಟ್ತಾರೆ ಅನ್ನುವಂಥ ಮಾತುಗಳು ಕೂಡ ಅನೇಕ ಹರಿದಾಡ್ತಿದೆ. ಈಗಾಗಲೇ ಒಂದು ಪರ್ಯಾಯವಾಗಿ ಹಿಂದೂ ಪಕ್ಷ ಬರುತ್ತೆ ಅನ್ನುವಂಥ ಮಾತುಗಳು ಕೂಡ ಓಡಾಡ್ತಿದೆ. ಈ ಥರ ಪ್ರಶ್ನೆಗಳಿಗೆ ತಾವೇನು ಹೇಳ್ತೀರಿ?
ನೋಡಿ, ನಾವು ಯಾವುದೇ ರೀತಿಯಿಂದ ಅಂತ ವಿಚಾರ ಮಾಡಿಲ್ಲ. ನಾವು BJPಯನ್ನೇ ಶಕ್ತಿಶಾಲಿ ಮಾಡ್ತೀವಿ. ನಾವು ನರೇಂದ್ರ ಮೋದಿ ಅಂತ ಒಬ್ಬ ಈ ದೇಶಕ್ಕೆ ಒಂದು ದೊಡ್ಡ ಆಸ್ತಿ, BJPಗೆ ಹಾಳು ಮಾಡೋ ಕೆಲಸ ಮಾಡೋದಿಲ್ಲ. BJPಯನ್ನು ನಮ್ಮ ಜಾತಿ ಹೆಸರಿನಿಂದ ಬ್ಲ್ಯಾಕ್ಮೇಲ್ ಮಾಡೋರು ಅಲ್ಲ. ನಾವು BJPನ ಕಟ್ಟಬೇಕನ್ನೋರು. ಒಬ್ಬ ವ್ಯಕ್ತಿಯ ಪರವಾಗಿ ನಾವು ಇವತ್ತು ಸಂಘರ್ಷ ಮಾಡ್ತಾಯಿಲ್ಲ. ಈ ಕುಟುಂಬದಿಂದ BJP ಮುಕ್ತ ಆಗಬೇಕು. ಇಲ್ಲಾಂದರೆ ಯಾವಾಗಲೂ ಅವ್ರ ಮಗ ಅದ, ಈಗ ನಾಳೆ ಅವ್ರ ಮೊಮ್ಮಗ, ಅವ್ರ ಮರಿ ಮೊಮ್ಮಗ. ಇದು ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ನಮ್ಮ ಪಕ್ಷದಲ್ಲಿ ಇರುವುದು ಕೂಡೋದು ಅಂತ ಹೇಳ್ಯಾರ. ಮೋದಿಯವರ ಏನು ಮಾತದ ನಡೆಸಲಿಕ್ಕೆ ನಾವು ಮಾಡ್ತಾಯಿದ್ದೀವಿ. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಮತ್ತೊಂದು ಪಕ್ಷ ಕಟ್ಟೋದಾಗಲಿ, BJP ಹೈಕಮಾಂಡನ್ನು ಬ್ಲ್ಯಾಕ್ಮೇಲ್ ಮಾಡೋದಾಗಲಿ ನಮ್ಮ ಕಾರ್ಯ ಯೋಜನೆಯಲ್ಲಿ ಇಲ್ಲ. ನಾವು ಗಟ್ಟಿಯಾಗಿ BJPನ ರಾಜ್ಯದಲ್ಲಿ ಕೇವಲ ಎಷ್ಟು ಪ್ರಭಾವ Yadiyurappa ಇದ್ದರೂ 110ಕ್ಕಿಂತ ಹೋಗಿಲ್ಲ ಹೆಚ್ಚಿಗೆ. ನಮ್ಮದೆಲ್ಲ ಗುರಿ 130ಕ್ಕೆ ನಾವು ಮುಟ್ಟಬೇಕನ್ನೋದೇ ನಮ್ಮ ಗುರಿ.
Thank you, ಧನ್ಯವಾದ ನಿಮಗೆ. ಇದಿಷ್ಟು Yatnal ಅವರು ಹೇಳ್ತಾ ಇರುವಂಥ ಮತ್ತು ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರಮೋದ್, TV9.